ಸರ್ವರಿಗೂ ಭಗವಾನ್ ಮಹಾವೀರ ಜಯಂತಿಯ ಶುಭಾಶಯಗಳು. ಮಹಾವೀರರ ಆದರ್ಶಗಳನ್ನು ಪಾಲಿಸುವ ಕೆಲಸ ಆಗಬೇಕಾಗಿದೆ ಎಂದು ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್ರವರು ತಿಳಿಸಿದರು. ಸಾಗರ ತಾಲೂಕು ಕಚೇರಿಯಲ್ಲಿ ಆಯೋಜಿಸಿದ್ದ ಭಗವಾನ್ ಶ್ರೀ ಮಹಾವೀರ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಜಗತ್ತಿಗೆ ಅಹಿಂಸಾ ಸಂದೇಶಗಳನ್ನು ನೀಡಿದ ಏಕೈಕ ಧರ್ಮ ಜೈನ ಧರ್ಮವಾಗಿದೆ ಎಂದು ತಿಳಿಸಿದರು.
ಮತ್ತು ಆ, ಅಹಿಂಸೆ ಮತ್ತು ಧ್ಯಾನವನ್ನು ನಮ್ಮ ಜನರಿಗೆ ಯಾವ ರೀತಿಯಾಗಿ ನಾವು ಧ್ಯಾನದಲ್ಲಿ ತೊಡಗಿಸ್ಕೋಬೇಕು, ಜನರಿಗೆ ಏನನ್ನು ಕೊಡಬೇಕು ಅಂತ ಹೇಳಿ ರಾಜಮಾರ್ಗವನ್ನೇ ಬಿಟ್ಟು ಹೋದಂತಹ ಮಹನೀಯರು ಈ ನಮ್ಮ ಆ, ಮಹಾವೀರರು. ಮಹಾವೀರರು ತಿಳಿಸಿದ್ದಿಷ್ಟೇನೆ, ನೀವೆಲ್ಲರೂ ಜ- ನಮ್ಮ ಜನಸಾಮಾನ್ಯರಲ್ಲಿ ನೀವು ಒಂದು ಅವರೊಂದು ಆ, ಇರುವೆಯನ್ನು ಕೂಡ ಆ, ಪ್ರೀತಿಯಿಂದ ನೋಡಿ. ನೀವು ಯಾವ ರೀತಿಯಾಗಿ ಅಂತ ಅಂದರೆ ಯಾರಿಗೂ ಕೂಡ ಮೋಸ ಅನ್ಯಾಯವನ್ನು ಮಾಡಬಾರ್ದು ಅನ್ನೋದನ್ನ, ಅಹಿಂಸೆ ಅನ್ನೋದನ್ನ ಕಾಣಬಾರ್ದು ಅನ್ನೋದನ್ನ ಆ ರೀತಿಯಾಗಿ ತೋರಿಸ್ಕೊಂಡಂಥವ್ರು ಮಹಾವೀರರು. ಮಹಾವೀರರ ಒಂದು ದಿನವನ್ನ ಆಚರಣೆ ಮಾಡ್ತಿಕ್ಕಂಥ ಈ ದಿನದಂದು ನಾವು ತಿಳ್ಕೊಳ್ಬೇಕಾಗಿರೋದು ಇಷ್ಟೇನೆ, ಅವರ ಒಂದು ಸತ್ಯ ಮಾರ್ಗವನ್ನ ನಾವು ನಮ್ಮ ಒಂದು ಮೈಗೂಡಿಸ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಕೈಲಾದಷ್ಟು ಒಂದು ಸ ಜನರಿಗೆ ಉಪಕಾರವನ್ನ ಮಾಡೋದು. ಹೇಳ್ತಾರೆ, ಏ, ನಾವು ಉಪದ್ರ ಮಾಡೋದು ಬೇಡ, ಉಪಕಾರ ಮಾಡಿದ್ರು ಪರವಾಗಿಲ್ಲ, ಉಪದ್ರ ಮಾಡೋದು ಬೇಡ ಅಂತೇಳಿ. ಅಂಥವನ್ನ ಅವರು ಜಗತ್ತಿಗೆ ಸಾರಿದಂತಹ ಮಹನೀಯರು. ಆ ಮ- ವರ್ಧಮಾನ ಮಹಾವೀರರು ಇಪ್ಪತ್ನಾಲ್ಕನೇ ತೀರ್ಥಂಕರರಾಗಿ ಅವರಲ್ಲಿ ಅವರ ಅವರ ಒಂದು ಸೇವೆಯನ್ನ ಯಾವ ರೀತಿಯಾಗಿ ನೀಡಬೇಕು ಅನ್ನೋದನ್ನ ನಮ್ಮ ಜನರಿಗೆ ಸಾರಿದ್ದಾರೆ.
ಮಹಾವೀರರು ಕೇವಲ ಜೈನ ಧರ್ಮಕ್ಕೆ ಮೀಸಲಾಗದೆ ವಿಶ್ವಕ್ಕೆ ಬೇಕಾಗಿದ್ದರೆ ಅವರ ಸರಳವಾದ ಬದುಕನ್ನು ಎಲ್ಲರೂ ಪಾಲಿಸಲೇಬೇಕು ಎಂದು ಇಂದಿರಾಗಾಂಧಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಮಹಾವೀರ್ ಉಪನ್ಯಾಸ ನೀಡುತ್ತಾ ಮಾತನಾಡಿದರು.
ಜಗತ್ತಿನಲ್ಲಿ ಇರುವಂತಹ ಪ್ರತಿಯೊಂದು ಪ್ರಾಣಿ, ಪಕ್ಷಿ, ಕೀಟ ಅದಕ್ಕೆಲ್ಲದಕ್ಕೂ ಬದುಕುವಂತಹ ಒಂದು ಹಕ್ಕಿದೆ, ಅದನ್ನ ನೀನು ಗೌರವಿಸು ಅಂತ ಹೇಳಿ ನಮ್ಗೆ ಮಾತ್ರ ಅಲ್ಲ, ಜೈನರಿಗೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ಒಂದು ಶಾಂತಿಯ, ಒಂದು ಅಹಿಂಸೆಯ ಸಂದೇಶವನ್ನ ನೀಡಿದಂತಹ ಮಹಾನ್ ಮಹಾನ್ ವೀರ ಭಗವಾನ್ ಮಹಾವೀರವರು. ಅವರ ಜನ್ಮ ಜಯಂತಿಯನ್ನ ನಾವಿವತ್ತು ಆಚರಿಸ್ತಾ ಇದ್ದೇವೆ. ಮೈತ್ರಿ ಮೇಡಮ್ ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು, ತುಂಬಾ ತಿಳ್ಕೊಂಡಿದ್ದಾರೆ, ಅವರ ತಂದೆ ತಾಯಿ ಯಾರು ಅಂತ ತಿಳ್ಕೊಂಡಿದ್ದಾರೆ. ಕ್ರಿಸ್ತಪೂರ್ವ ಐನೂರ ತೊಂಬತ್ತೊಂಬತ್ತರಲ್ಲಿ ಭಗವಾನ್ ಮಹಾವೀರ್ ಅವರು ಇಂದಿನ ಬಿಹಾರದ ಕುಂಡಲಪುರದಲ್ಲಿ ಜನಿಸಿದರು. ನಾನು ಹಾಗೆ ಯೋಚನೆ ಮಾಡ್ತಾ ಇದ್ದೆ, ಎಷ್ಟಾಯ್ತು ಅಂತ ಹೇಳಿದ್ರೆ ಎರಡ್ ಸಾವಿರದ ಆರ್ನೂರ ಇಪ್ಪತ್ನಾಲ್ಕು, ಸರಿ ಇದೆಯೋ ತಪ್ಪಿದೆಯೋ ಅಂತ ಯೋಚನೆ ಮಾಡ್ತಿದ್ದಾಗ ಬೆಳಿಗ್ಗೆ ನಮ್ಮ ಬಸ್ತಿ ಅಶೋಕನ್ನ ಮೆಸೇಜ್ ಹಾಕಿದ್ರು. ಹಾ, ನಾನು ಯೋಚನೆ ಮಾಡಿದ್ದೆ ಸರಿ ಇದೆ ಅಂತ ಹೇಳಿ ಯೋಚನೆ ಮಾಡಿದೆ. ಅವತ್ತು ನಾವೆಲ್ಲರೂ ಯೋಚನೆ ಮಾಡಲೇಬೇಕು, ಎರಡ್ ಸಾವಿರದ ಆರ್ನೂರ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಜಗತ್ತಿನ ಇವತ್ತಿನ ಸಮಸ್ಯೆಗಳಿಗೆ ಪರಿಹಾರವನ್ನು ಅವತ್ತೇ ಸೂಚಿಸಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಯ ಜನ್ಮ ಜಯಂತಿಯಲ್ಲಿ ನಾವು ಇವತ್ತೆಲ್ಲರೂ ಇದ್ದೀವಿ. ಜೈನ ಧರ್ಮದಲ್ಲಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಜೈನ ಧರ್ಮದ ಪ್ರತಿಯೊಂದು ವಿಷಯಗಳು, ಉಪದೇಶಗಳು ಭಗವಾನ್ ಮಹಾವೀರರು ಹೇಳಿರೋದು ಅದು ವಿಶ್ವಧರ್ಮ, ಎಲ್ಲರಿಗೂ ಬೇಕಾಗಿರೋದು. ಅದು ಜೈನರಿಗೆ ಮಾತ್ರ ಅಲ್ಲ. ಅಲ್ಲಿ ನಾವು ರತ್ನತ್ರಯಗಳು ಅಂತ ಹೇಳ್ತೀವಿ, ನಮ್ಮೆಲ್ಲರಿಗೂ ಗೊತ್ತಿದೆ. ಆ ರತ್ನತ್ರಯಗಳಲ್ಲಿ ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ, ಸಮ್ಯಕ್ ದರ್ಶನ ಅಂತ ಹೇಳ್ತೀವಿ. ಒಳ್ಳೆಯ ಜ್ಞಾನವನ್ನ ಪಡ್ಕೋ, ಒಳ್ಳೆಯ ದರ್ಶನವನ್ನ ಮಾಡು, ಒಳ್ಳೆಯ ನಡತೆಯನ್ನ, ಚಾರಿತ್ರ ನಡತೆಯನ್ನ ರೂಢಿಸ್ಕೋ. ನಾವೆಲ್ಲ ಜನಿವಾರ ಹಾಕೊಳ್ತೀವಿ. ಜನಿವಾರದಲ್ಲಿ ಮೂರು ದಾರಗಳಿವೆ. ಆ ದಾರಗಳು ಮತ್ತೆ ಮತ್ತೆ ಪ್ರತಿ ಕ್ಷಣವೂ ನಮ್ಮನ್ನ ನೆನಪಿಸ್ತದೆ. ಅದೇನನ್ನ ನೆನಪಿಸ್ತದೆ ಅಂತ ಹೇಳಿದ್ರೆ, ನೀನು ಮರಿಬೇಡ, ಈ ಸಮ್ಯಕ್ ಜ್ಞಾನ ಚಾರಿತ್ರವನ್ನ ಮರಿಬೇಡ ಅಂತ ಹೇಳುತ್ತೆ. ಭಗವಾನ್ ಮಹಾವೀರು ಎಲ್ಲ ಸಂದೇಶದ ಒಟ್ಟಿಗೆ ಐದು ಮುಖ್ಯವಾದ ಸಂದೇಶಗಳನ್ನು ಹೇಳಿದ್ರು. ಅದು ಒಂದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹ ಅಹಿಂಸೆ, ಇನ್ನೊಂದು ಸತ್ಯ, ಇನ್ನೊಂದು ಆಸ್ತೇಯ, ಇನ್ನೊಂದು ಬ್ರಹ್ಮಚರ್ಯ, ಇನ್ನೊಂದು ಅಪರಿಗ್ರಹ. ಅಹಿಂಸೆ ಬಾಯಲ್ಲಿ ಹೇಳೋದಕ್ಕಲ್ಲ. ಭಗವಾನ್ ಮಹಾವೀರ ಅದೆಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ ಹೇಳಿದ್ರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ ಹೇಳಿದ್ರೆ, ಒಂದು ಮಾತಿಂದ ಒಬ್ಬರಿಗೆ ನೀನು ನೋವನ್ನ ಮಾಡ್ತೀಯ ಅಂದ್ರೆ ಅದು ಹಿಂಸೆನೆ ಅಂತ ಹೇಳ್ತಾರೆ. ಒಂದು ಮಾತು ಅಷ್ಟರ ಮಟ್ಟಿಗೆ ಆ ಅಹಿಂಸೆಯ ತತ್ವವನ್ನ ಪಾಲಿಸಿದವರು. ಸತ್ಯ, ಸತ್ಯ ಎಲ್ಲರೂ ಮಾತಾಡ್ಬೇಕು, ಹೇಳ್ಬೇಕು, ಅದೇ ರೀತಿ ನಡಿಬೇಕು ಅಂತ. ಅದರೊಟ್ಟಿಗೆ ಇನ್ನೊಂದು ಹೇಳ್ತಾರೆ ಅವರು, ಅಪ್ರಿಯವಾದ ಯಾವ್ದಾದ್ರು ಮನಸ್ಸಿಗೆ ನೋವಾಗತ್ತಾದ್ರೆ ಆ ಸತ್ಯನ ಹೇಳ್ಬೇಡ, ನೋವಾಗತ್ತಲ್ಲ, ನೋವು ಮಾಡಬೇಡ, ಹಿಂಸೆ ಆಗುತ್ತೆ ಅನ್ನೋ ಮಟ್ಟಿಗೆ ಯೋಚನೆ ಮಾಡಿದ್ದಾರೆ. ಇವತ್ತು ಅವತ್ತಿ ಅವರು ಹೇಳಿದಂತಹ ಮಾತುಗಳು ಇವತ್ತು ಎಷ್ಟು ಪ್ರಸ್ತುತ ಇದೆ ನೋಡಿ. ಎಲ್ಲೆಲ್ಲಿ ಹಿಂಸೆ ಇದೆ ಅದಕ್ಕೆ ಅಹಿಂಸೆ ಉತ್ತರ ಇದೆ. ಎಲ್ಲಿ ನಾವು ಇವತ್ತು ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಂದು ಮತ್ತೊಂದು ಏನೋ ಸುಳ್ಳುಗಳೆಲ್ಲ ಬರುತ್ತೆ, ಅದಕ್ಕೆಲ್ಲ ಸತ್ಯ ಬೇಕು ಅನ್ನೋದನ್ನ ಅವತ್ತೇ ಹೇಳ್ತಾರೆ. ಆಸ್ತಿಯ ಕಳ್ತನ ಮಾಡಬೇಡ, ಬೇರೆ ಆಸ್ತಿಗೋ ಅದಕ್ಕೋ ಇದಕ್ಕೋ ಆಸೆ ಪಡಬೇಡ ಅಂತ ಹೇಳಿದ್ದಾರೆ. ಬ್ರಹ್ಮಚರ್ಯ, ಬ್ರಹ್ಮಚರ್ಯ ಅಂತ ಹೇಳಿದ್ರೆ ಬರೀ ಇಂದ್ರಿಯ ಸುಖಕ್ಕಾಗಿ ಮಾತ್ರ ಅಲ್ಲ, ನೀವು ಹೇಗೆ ಬದುಕ್ತೀರಿ ಅನ್ನೋದು ಬ್ರಹ್ಮಚರ್ಯ ಆಗುತ್ತೆ. ಬೇರೆಯವರ ವಸ್ತುಗಳ ಬಗ್ಗೆ ಆಸೆ ಪಡ್ತೀರಾ ಅಂದ್ರೆ ಪಡಬೇಡ. ಯಾಕೆ ಹೀಗಾಗತ್ತೆ ಅದಕ್ಕೆ ಉತ್ತರವನ್ನ ಹೇಳ್ತಾರೆ. ಒಂದು ಮಾತನ್ನ ನೆನಪಿಟ್ಕೊಳ್ಳಿ.
ಸಾಗರದ ನೆಹರು ಮೈದಾನದಲ್ಲಿರುವ ಆದಿನಾಥ ಸ್ವಾಮಿ ದಿಗಂಬರ ಜೈನ ಮಂದಿರದಲ್ಲಿ ಭಗವಾನ್ ಮಹಾವೀರ ಜಯಂತಿಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಭಗವಾನ್ ಮಹಾವೀರರಿಗೆ ಅಭಿಷೇಕ, ಪೂಜೆ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಿತು. ಈ ಸಂದರ್ಭದಲ್ಲಿ ಪದ್ಮಶ್ರೀ ಮಹಿಳಾ ಸಮಾಜದ ಪದಾಧಿಕಾರಿಗಳು ಹಾಗೂ ಸದಸ್ಯರು, ದಿಗಂಬರ ಹಾಗೂ ಶ್ವೇತಾಂಬರ ಜೈನ ಸಮಾಜದ ಪ್ರಮುಖರು ಹಾಗೂ ಶ್ರಾವಕ ಶ್ರಾವಕಿಯರು ಉಪಸ್ಥಿತರಿದ್ದರು. ಸಾಗರ ನಗರದ ಪ್ರಮುಖ ರಾಜಬೀದಿಯಲ್ಲಿ ಭಗವಾನ್ ಮಹಾವೀರರ ಭಾವಚಿತ್ರದೊಂದಿಗೆ ಮೆರವಣಿಗೆ ನಡೆಯಿತು. ಜೈನ ಧರ್ಮದ ಸಂದೇಶಗಳು ಜೈಕಾರವನ್ನು ಕೂಗಲಾಯಿತು. ಸಾರ್ವಜನಿಕರಿಗೆ ಲಾಡು ಹಂಚುವ ಮೂಲಕ ಸಂಭ್ರಮಿಸಿದರು.
ಈ ದಿವಸದ ಅಭಿಷೇಕದ ವಿಧಿಯ ಆರಂಭವನ್ನ ದೀಪ ಪ್ರಜ್ವಲನೆಯ ಮುಖಾಂತರ ಮಾಡ್ತಾ.
ಇದ್ದಾರೆ, ಅವರಿಗೆ ಧನ್ಯವಾದಗಳು. ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಸುರರ ಮಕುಟಮಣಿ ನಂದಿತ ಚರಣಾಬ್ಜ ಶರಣಾಗು ಪ್ರಥಮ ದಿನೇಶ, ಶರಣಾಗು ಪ್ರಥಮ ದಿನೇಶ. ನಿತ್ಯಂ ಶ್ರೀ ಜನಮಂಗಲ ಸೌಭಾಗ್ಯ ಸಂಪತ್ಕರ ಕಲ್ಯಾಣೇಶು ಮಹಾಸವೇಶು ಶ್ರೀಯ ತೀರ್ಥಂಕರಾಣಾವಿಷ ಯೇ ಷಣ್ವಂತಿ ಪಠಂತಿ ದೈಶೇ ಧರ್ಮಾರ್ಥ ಕಾಮಾನ್ವಿತ ಲಕ್ಷ್ಮೀರಾಶ್ರಯ ದೇವ ಪಾಲಯಿತ ನಿರ್ವಾಣ ಲಕ್ಷ್ಮೀರಪಿ.
ಎಲ್ಲ ಫೋಟೋ ನೀನು ಹೊಡೆಯೋ ಮಧ್ಯ ಎಲ್ಲರನ್ನು, ಯಾರು ಹೊಡೆಯಲ್ಲ, ಮತ್ತೆ ಯಾರು ಹೊಡೆಯಲ್ಲ, ನಿಂದೇ ತಾಲೂಕು ಆಡಳಿತದಿಂದ ಆಯೋಜಿಸಿದ್ದ ಭಗವಾನ್ ಮಹಾವೀರ ಜಯಂತಿಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಾಗರ ತಹಸೀಲ್ದಾರರಾದ ಚಂದ್ರಶೇಖರ ನಾಯ್ಕ್ ವಹಿಸಿದ್ದರು.
ಬುನಿಯಾದಿನಾಥ ಭಗವಾನ್ ಕಿ, ಚೌಬೀಸ ತೀರ್ಥಂಕರ ಭಗವಾನ್ ಕಿ, ಮಹಾವೀರ ಭಗವಾನ್ ಕಿ. ಎಲ್ಲರೂ ಅಭಿಷೇಕ ಆರಂಭವಾಗ್ತದೆ.
ವೇದಿಕೆಯಲ್ಲಿ ಡಿವೈಎಸ್ಪಿ ಗೋಪಾಲಕೃಷ್ಣ ಟಿ ನಾಯ್ಕ್, ಪದ್ಮಶ್ರೀ ಮಹಿಳಾ ಸಮಾಜದ ಅಧ್ಯಕ್ಷರಾದ ಚಂದ್ರಕಲಾ ರಾಜ್ಕುಮಾರ್ ಜೈನ್, ವಿಟಿ ಸ್ವಾಮಿ ಮೊದಲಾದವರು ಉಪಸ್ಥಿತರಿದ್ದರು.